ಬಳ್ಳಾರಿಯಲ್ಲಿ ಮಟ್ಕಾ ಗಾಂಜಾ ವಿಚಾರಕ್ಕೆ ಪಾಲಿಟಿಕ್ಸ್, ಕೈ ನಾಯಕರ ವಿರುದ್ಧ ಕೆರಳಿದ ಮಾಜಿ ಸಚಿವ sriramulu. ನಮ್ಮ ಕಾಲದಲ್ಲಿ ಗಾಂಜಾ ಮಟ್ಕಾ ಓಸಿಗೆ ಬ್ರೇಕ್ ಅನ್ನ ಹಾಕಿದ್ವಿ, ಈಗ ಬಳ್ಳಾರಿ ಜಿಲ್ಲೆಯ ಮಟ್ಕಾ ಮತ್ತು ಗಾಂಜಾ ಹಬ್ ಆಗುವಂತಾಗಿ ಹೋಗಿದೆ. ಕೈ ನಾಯಕರ ಬೆಂಬಲಿಗರಿಂದ ನಡೀತಾ ಇದೆ ಅಂತ ನೇರವಾಗಿ ಆರೋಪಿಸ್ತಾ ಇದ್ದಾರೆ. ಗಾಂಜಾ ಓಸಿ ಇಸ್ಪೀಟು ನಡೀತಾ ಇದೆ ಅಂತ ರಾಮುಲು ಅವರು ಆರೋಪಿಸ್ತಾ ಇರೋದು. ಇನ್ನು sriramulu ಮಾತಿಗೆ ಶಾಸಕ b nagendra ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ವಿರೋಧ ಪಕ್ಷದ ನಾಯಕರು ಹೇಳೋದು ಸರಿ ಇದೆ, ನಡೀತಾ ಇರೋದು ಹೌದು, ಆದ್ರೆ ಹತೋಟಿಗೆ ತರ್ತೀವಿ, ಇದನ್ನೇ ರಾಜಕೀಯ ಮಾಡೋದು ಸರಿ ಅಲ್ಲ ಅಂತ ಶಾಸಕ ಹೇಳಿದ್ದಾರೆ. ಒಟ್ನಲ್ಲಿ ಇಬ್ಬರ ನಡುವೆ ನಾವಿದ್ದಾಗ ಹಿಂಗಿರ್ಲಿಲ್ಲ, ಅವ್ರ ಅಧಿಕಾರಕ್ಕೆ ಬಂದ್ಮೇಲೆ ಹಿಂಗಾಯ್ತು ಅಂತ ಹೇಳಿದ್ದಾರೆ. ಕೌಂಟರ್ ಕೊಟ್ಕೊಂಡಿದ್ದಾರೆ ಇಬ್ರು.
ಇವತ್ತು ಕಲ್ಯಾಣ ಕರ್ನಾಟಕದಲ್ಲಿ ಬಳ್ಳಾರಿಯಿಂದ ಪ್ರಾರಂಭ ಮಾಡಿದರೆ ಇವತ್ತು ಬಳ್ಳಾರಿಯಲ್ಲಿ ಎಲ್ಲೆಲ್ಲಿ ಕಾಲೇಜುಗಳಿದ್ದಾವೆ ನೋಡ್ಕೊಂಬರ್ರಿ, ಎಲ್ಲೆಲ್ಲಿ ಕಾಲೇಜುಗಳಿದ್ದಾವೆ ನೋಡ್ಕೊಂಬರ್ರಿ, ಎಲ್ಲೆಲ್ಲಿ ಆ ಅಂಗಡಿಗಳಲ್ಲಿ ಡ್ರಗ್ಸ್ ಮಾರ್ತಾ ಇದ್ದಾರೆ ಅಂತೇಳಿ ನೋಡ್ಕೊಂಬರ್ರಿ. ಇವತ್ತು ಬಳ್ಳಾರಿ ಜಿಲ್ಲೆಯಲ್ಲಿ ಸಾಕಷ್ಟು ಕಡೆ ಇವತ್ತು ಎಲ್ಲ ಕಡೆ ಕೂಡ ಇನ್ಕ್ಲೂಡಿಂಗ್ ಬಳ್ಳಾರಿ ನಗರ, ಬಳ್ಳಾರಿ ಗ್ರಾಮಾಂತರ ಪ್ರದೇಶದಲ್ಲಿ ಕೂಡ ಗಾಂಜಾ, ಡ್ರಗ್ಸು ಇವತ್ತು ವಿರಾವಶ್ಯಕವಾಗಿ ಎಲ್ಲಿ ಬೇಕಾದ್ರೂ ಓಪನ್ ಆಗಿ ಮಾರ್ತಾ ಇದ್ದಾರೆ.
ಗಾಂಜಾ ಗಾಂಜಾ ಗಾಂಜಾ
ಮಟಕ, ಜೂಜಾಟ, ಅಕ್ರಮ ಗಣಿಗಾರಿಕೆ. ಇವತ್ತು ನಿನ್ನೆ ಮೊನ್ನೆ ನಾನು ಒಂದು ಪತ್ರಿಕೆದಲ್ಲಿ ನೋಡಿದೆ, ಯಾರೋ ಕಾಂಗ್ರೆಸ್ಸಿನ ಮುಖಂಡರು ಸಂಡೂರದಲ್ಲಿ ಅಕ್ರಮ ಮರಳು ಗಣಿಗಾರಿಕೆ ಮಾಡಿದ್ದಾರೆ ಅಂತೇಳಿ. ಇವತ್ತು ಇಸ್ಪೇಟೆಯಲ್ಲೇ ಜೂತಾಟಗಳು ಜೊತೆಲಿ ನಮಗೆ ಈ ಗಾಂಜಾ, ಕೊಕೀನ್ಗಳು ಸಿಕ್ಕಾಪಟ್ಟೆ ಇವತ್ತೆಲ್ಲ ಕೂಡ ನಡೀತಾ ಇದಾವೆ. ಇವತ್ತು ಬಳ್ಳಾರಿ ಜಿಲ್ಲೆಯಲ್ಲಿ ಹಂಗೆ ನಡೀತಿದೆ, ಕೊಪ್ಪಳ ಜಿಲ್ಲೆಯಲ್ಲಿ ಹಂಗೆ ನಡೀತಿದೆ, ಕಲಬುರಗಿ ಜಿಲ್ಲೆಯಲ್ಲಿ ನಡೀತಿದೆ, ಬೀದರ್ದಲ್ಲಿ ಕೂಡ ನಡೀತಿದೆ, ಯಾದಗಿರಿ ಜಿಲ್ಲೆಯಲ್ಲಿ ಕೂಡ. ಇವತ್ತು ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಡೆವಲಪ್ಮೆಂಟ್ ಅಂತೂ ಏನಿಲ್ಲ. ಕಲ್ಯಾಣ ಕರ್ನಾಟಕ ಅಮೌಂಟು ಯಾವ್ದಕ್ಕೋಸ್ಕರವಾಗಿ ಬಳಕೆ ಆಗ್ತಾ ಇಲ್ಲ, ಅವ್ರು ಮಾಡೋಕೆ ಕೂಡ ಆಗ್ತಾ ಇಲ್ಲ, ಅವ್ರಿಗೆ ಮಾಡೋಂಥ ಮನಸ್ಸು ಕೂಡ ಇಲ್ಲ. ಹಂಗಾಗಿ ನಮ್ಮ ಕಲ್ಯಾಣ ಕರ್ನಾಟಕವನ್ನು ಇವತ್ತು ಜೀರೋ ಮಾಡಿ ಕುಂತಾರ. ಹಂಗಾಗಿ ಎಲ್ಲ ಕಡೆ ಕೂಡ ಡ್ರಗ್ಸ್ ಮಾರ್ತಾ ಮಾರ್ತಾ ಅಲ್ಲಿ ಕಾಂಗ್ರೆಸ್ಸಿನ ಒಬ್ಬ ಸಣ್ಣ ಖರ್ಗೆಯವ್ರ ಶಿಷ್ಯ, ಆ ಸಣ್ಣ ಖರ್ಗೆಯವ್ರ ಶಿಷ್ಯ ಲಿಂಗರಾಜ್ ಅವರು ಎಲ್ಲೋ ಒಂದು ಕಡೆ ಈ ಅಕ್ರಮ ಡ್ರಗ್ಸ್ ಅಲ್ಲಿ ಮಹಾರಾಷ್ಟ್ರದಲ್ಲಿ ಸಿಗಾಕೊಂಡಿದ್ದಾನೆ. ಆ ಮಹಾರಾಷ್ಟ್ರದಲ್ಲಿ ಸಿಗಾಕೊಂಡು ಮತ್ತೆ ಪುನಃ ಅವರೆಲ್ಲರೂ ಕೂಡ ಸೇರ್ಕೊಂಡು ಆ ಪಕ್ಷದಿಂದ ಉಚ್ಚಾಟನೆ ಮಾಡೋಂಥ ಕೆಲಸ ಮಾಡಿದ್ರ. ಇದು ನೋಡಿದಂಥ ಟೈಮಲ್ಲಿ ಕಲಬುರಗಿದಲ್ಲಿ ಕಾಂಗ್ರೆಸ್ಸಿನ ಪಕ್ಷದ ಅಧ್ಯಕ್ಷರು ಏನು ಡ್ರಗ್ಸ್ ಮಾರಾಟದಲ್ಲಿ ಮಹಾರಾಷ್ಟ್ರದಲ್ಲಿ ಏನು ಸಿಕ್ಕಿದನೋ ಇವೆಲ್ಲದೂ ಕೂಡ.
ಮಟ್ಟ ಹಾಕ್ಬೇಕು. ನಾನು ಅವ್ರು ಹೇಳೋದ್ರಲ್ಲಿ ಏನು ಅದನ್ನೇನು ತಪ್ಪಂತ ಹೇಳಿ ಹೇಳೋದಿಲ್ಲ, ಕರೆಕ್ಟೇ ಕರೆಕ್ಟೇ ಹೇಳಿದಾರೆ ಅವರು.
ನಿಜ ನಡೀತಿದ್ದೇನೆ ಸರ್, ನಿಜ ಸರ್.
ಬಟ್ ಒಂದು ಎಲ್ಲಿ ಕೂಡ ಅಂತ ರೀತಿಯ ಪ್ರತಿ ಸಂದರ್ಭದಲ್ಲಿ ಕೂಡ ನಮ್ಮ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರಲ್ಲ, ಪ್ರತಿ ಸಂದರ್ಭಗಳು ಈ ಕಳ್ಳತನಗಳು, ಈ ಓಸಿ, ಗಾಂಜಾ ಇವನ್ನೆಲ್ಲ ಕೂಡ ನಡ್ಕೊಂಡು ಬಂದಿದೆ. ಅದನ್ನ ಅದನ್ನ ಪೂರ್ಣ ಪ್ರಮಾಣದಲ್ಲಿ ಮೂಲ ಮಟ್ಟದಲ್ಲಿ ಹಾಕ್ಬೇಕಂತೇಳಿ ಇವತ್ತು ನಾವು ಮನೆ ಮನೆಗೂ ಪೊಲೀಸ್ ಅಂತೇಳಿ ಇವತ್ತು ಅಭಿಯಾನ ಮಾಡ್ತಾ ಇದೀವಿ ನಾವು. ಅದು ವಿಶೇಷವಾಗಿ ಬಳ್ಳಾರಿ ಜಿಲ್ಲೆಯಲ್ಲಿ.
ಇವಾಗ ನಾವು ಅದನ್ನ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಗೃಹ ಮಂತ್ರಿಗಳು, ಮಾನ್ಯ ಗೃಹ ಮಂತ್ರಿಗಳು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸೇರಿ ಮನೆ ಮನೆಗೆ ಪೊಲೀಸ್ ಅಂತೇಳಿ ಇವತ್ತೊಂದು ಅಭಿಯಾನ ಮಾಡ್ಕೊಂಡ್ ಬರ್ತಾ ಇದೀವಿ. ಅದಾದ್ಮೇಲೆ ಇಂಥ ಗಾಂಜಾ ಓಸಿ ಇಲ್ಲಿ ನಡೀತಾ ಇದೆ, matka ಇಲ್ಲಿ ನಡೀತಾ ಇದೆ.
ಅಲ್ಲ, ಇ- ಇರೋದ್ ನಿಜ ಅಂತ ಒಪ್ಕೊಂತೀರ ಸರ್? ನಿಜನಾ ಇದು?
ನನ್ನ ಗಮನಕ್ಕೆ ಬಂದಾಗ ನಮ್ಮ ಆಡಳಿತ ಯಂತ್ರಾಂಗ ಬಹಳ ಸ್ಟ್ರಾಂಗ್ ಆಗಿದೆ. ಎಲ್ಲಿ ಸಿಕ್ಕರೆ ಅಲ್ಲಿ, ಅಲ್ಲಲ್ಲ, ಎಲ್ಲಿ ಸಿಕ್ಕರೆ ಅಲ್ಲಿ ಪ್ರತಿಯೊಂದು ಕಡೆಯಲ್ಲೂ ಕೂಡ ನಾವು ಅದನ್ನ ರೈಡ್ ಮಾಡ್ತಾ ಇದೀವಿ, ಅದನ್ನ ಇಟ್ಕೊಂಡು ಬರ್ತಾ ಇದೀವಿ.
ಶಾಲಾ ಕಾಲೇಜುಗಳಲ್ಲೇ ಸಿಗುತ್ತೆ ಅಂತ ಹೇಳಿ
ನಾನು ಯೂತ್ ಸರ್ವಿಸ್ ಸ್ಪೋರ್ಟ್ಸ್ ಮಿನಿಸ್ಟರ್ ಇದ್ದಾಗ ಕೂಡ ಪ್ರತಿಯೊಂದು ಬಾಕ್ಸ್ ಗಳಲ್ಲಿ, ಅಂದ್ರೆ ಡಬ್ಬೆ ಅಂಗಡಿಗಳಿಂದ ಕಾಲೇಜ್ ಪಕ್ಕದಲ್ಲಿರುವಂತದ್ದು, ಸ್ಕೂಲ್ ಪಕ್ಕದಲ್ಲಿರುವಂತದ್ದು ಡಬ್ಬೆ ಅಂಗಡಿಗಳಲ್ಲಿ ಕೂಡ ಸಿಗ್ತಾ ಇದ್ರೆ ರಾಜ್ಯದಲ್ಲಿ ಪ್ರತಿಯೊಂದು ಕೂಡ ರೈಡ್ ಮಾಡ್ಸಿದ್ವಿ ನಾವು. ಅದನ್ನ ಪೂರ್ಣ ಪ್ರಮಾಣದಲ್ಲಿ ಮಾಡ್ತೀವಿ, ಅದನ್ನ ಮಟ್ಟ ಹಾಕ್ತೀವಿ. ಅವ್ರಿಗೆ ಅದು ಬಿಟ್ಟು, ಕಾಂಗ್ರೆಸ್ ಬಿಟ್ಟು ಬೇರೆ ಇಲ್ಲಲ್ಲ ರೀ.
ಕಾರ್ಪೊರೇಟರ್ಸ್.
ಅವ್ರು ಎಷ್ಟು ಜೂಜ್ಕೋರು ಇದ್ದಾರೆ ಅವ್ರಿಗೆಲ್ಲ ಅವ್ರು ಅವರೇ ನೋಡ್ಕೋಬೇಕು ಅದನ್ನೆಲ್ಲ ಕೂಡ. ನಾವು ಮಟ್ಟ ಹಾಕ್ತಾ ಇದೀವಿ ಅದನ್ನ. ಅವ್ರು ಬೆಳೆಸಿದಂತ ಬೆಳೆಯನ್ನ ನಾವು ತಳಿಗಳನ್ನ ನಾವು ಕಟ್ ಮಾಡ್ಕೊಂಡು ಬರ್ತಾ ಇದೀವಿ ಹಂತ ಹಂತವಾಗಿ. ಏಕಾಏಕಿ ರಾತ್ರಿ ರಾತ್ರಿ ನಾವು ಮಾಡಕ್ ಬರಲ್ಲ. ಖಂಡಿತವಾಗಿ ಕೂಡ ಗಾಂಜಾ ಆಗಿರ್ಬೋದು, ಮಟ್ಕ ಆಗಿರ್ಬೋದು.